ಹಾಯ್, ಇವತ್ತು ಭೀಮನ ಅಮಾವಾಸ್ಯೆಗೆ ಗಂಡನ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಹೇಗೆ ತಿಳಿದಿದೆ ಹಾಗೆ ನಾನು ಪೂಜೆನ ಮಾಡ್ತೀನಿ. ಮೊದಲು ಮನೆಯಲ್ಲಿ ದೇವ್ರಿಗೆಲ್ಲ ಪೂಜೆ ಮುಗಿಸಿದ ನಂತರ ನಮ್ಮ ಯಜಮಾನ್ರಿಗೆ ಪಾದ ಪೂಜೆ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ. ಮಾಮೂಲಿ ಕಾಲು ತೊಳೆಯೋದು, ಅರ್ಶಿನ ಕುಂಕುಮ ಇಕ್ಕೋದು, ಹೂವು ಹಾಕೋದು, ಅಕ್ಷತೆ ಹಾಕೋದು, ಗಂಧದ ಕಡ್ಡಿಯಿಂದ ಬೆಳಗ್ಬಿಟ್ಟು ಮಂಗಳಾರತಿ ಮಾಡಿ ನಮಸ್ಕಾರ ಮಾಡ್ಕೊಳ್ಳೋದು ಇಷ್ಟೇ. ಏನು ಗಿಫ್ಟ್ ಕೊಟ್ಟರು ಅಂದರೆ ಏನಿಲ್ಲ, ಮೊನ್ನೆ ಎಲ್ಲ ಸೀರೆ ಎಲ್ಲ ಕೊಡ್ಸಿದಾರಲ್ವ, ಹಾಗಾಗಿ ನನಗೇನು ಗಿಫ್ಟ್ ಕೊಡಿಸ್ಲಿಲ್ಲ, ನಾನೇನು ಕೇಳೋಕ್ಕೂ ಹೋಗಲ್ಲ. ಹಬ್ಬಕ್ಕೆ ಸೀರೆ ತೊಗೊಂಡಿದ್ದೀವಲ್ಲ ಅಷ್ಟೇ ಸಾಕು ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ, ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು, ರೆಡಿ ಮಾಡಿ ಇಟ್ಟಿದ್ದೀನಿ. ಬಟ್ ಟೈಮ್ ಆಗೋಗಿದೆ, ಏನು ಮಾಡೋಕ್ಕಲ್ಲ. ಅವ್ರು ಸ್ನಾನ ಮಾಡಿ ಬರೋ ತನಕ ಲೇಟ್ ಆಯಿತು, ಅವ್ರನ್ನ ಕಾಯ್ಕೊಂಡು ಕೂತಿದ್ದೆ. ಹಾಗೆ ನನ್ನ ಮಗಳು ಸ್ವಲ್ಪ ರೀಲ್ಸ್ಗೆ ಹೆಲ್ಪ್ ಮಾಡ್ತಿದ್ಲು, ಆಗಾಗ ಅವಳಿಗೆ ಫೋನ್ ಹಾಕ್ಕೊಡ್ತಾಯಿದ್ದೆ ಸಾಂಗ್ಸ್ ಅಷ್ಟೇ. ಸೊ ಫಾಸ್ಟ್ ಮೋಷನ್ಗೆ ಹಾಕಿದ್ದೀನಿ, ಟಕ ಟಕ ಅಂತ ಮಾಡ್ತಾವ್ರೆ ಅನ್ಕೋಬೇಡಿ. ಸೊ ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇವತ್ತು ಬಂದು ಭೀಮನ ಅಮಾವಾಸ್ಯೆ, ಹಾಗಾಗಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಗ್ರ್ಯಾಂಡಾಗಿ ರೆಡಿ ಆಗ್ಬಿಟ್ಟಿದ್ದೀನಿ. ಬೆಳಿಗ್ಗೆನೆ ದೇವ್ರ ಪೂಜೆ ಎಲ್ಲ ಮುಗಿಸಿ, ನಮ್ಮ ಯಜಮಾನ್ರಿಗೂ ಪೂಜೆ ಮುಗಿಸಿ, ರೀಲ್ಸ್ ಎಲ್ಲ ಮಾಡಿ ಆಗಿದೆ. ಅಪ್ಲೋಡ್ ಮಾಡಿಲ್ಲ, ಇನ್ನು ಅಪ್ಲೋಡ್ ಮಾಡ್ತೀನಿ ನೋಡಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಖಾರ ಪೊಂಗಲ್ ತಿಂದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಕೆಲಸ ಇದೆ, ಶಾಪಿಂಗ್ ಹೊರಗಡೆ ಹೋಗ್ಬೇಕು, ಇನ್ನ ಹೋಗಿಲ್ಲ. ಓಕೆನಾ? ಹೇಗಾಯ್ತು ರೀ ಪೂಜೆ? ಏನ್ ಕೊಟ್ರಿ ಹೆಂಡ್ತಿಗೆ? ಅದು ನನ್ನ ದುಡ್ಡೆ, ನನ್ನ ಬ್ಯಾಗಲ್ಲೇ ಎತ್ಕೊಂಡು ನನಗೆ ಕೊಟ್ಟಿದ್ದು.
ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ? ಕಿಚಡಿ ಜೊತೆ ಮೊಸರು.
ಅವಳು ಸ್ನಾನ ಆಗಿಲ್ಲ ಇನ್ನ, ಯಾಕಂದ್ರೆ ತುಂಬಾ ಬ್ಯುಸಿ ಇದೀವಿ. ಹಾಗಾಗಿ ಬೆಳಗ್ಗೆನ ಖಾರ ಪೊಂಗಲ್ ಮಾಡಿದೆ. ನನ್ನ ಮಗನ್ ಗಲಾಟೆ ಬೇರೆ. ಹಾಯ್ ಮಾಡು, ಹಾಯ್ ಮಾಡು.
ನನ್ ಮೇಲ್ ನೋಡ್ರು.
ಹಾಯ್.
ನನ್ ಮೇಲ್.
ಅವಳ ಮೇಲೆ ಮೊಸರು ಹಾಕೊಂಡು ತಿಂತಾ ಇದ್ದಾಳೆ. ಮೊಸರು ಬಜ್ಜಿ ಮಾಡಬೇಕು. ನಾನು ರೀಲ್ಸ್ ಮಾಡ್ತಿದ್ನಲ್ಲ, ಹಾಗಾಗಿ ಬಿಸಿ ಇದೆ. ಇವಾಗ ಎಲ್ಲ ರೆಡಿ ಆಗಿದೆ, ತಿಂದ್ಬಿಟ್ಟು ತಿಂಡಿನ ಕೆಲಸ ಶುರು ಮಾಡೋದು. ಓಕೆ, ಬನ್ನಿ, ಬಾಯ್. ಆಮೇಲೆ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ, ಬಾಯ್. ನೋಡಿ ಫ್ರೆಂಡ್ಸ್, ಬೆಳಗ್ಗೆನೆ ಖಾರ ಪೊಂಗಲ್ ಮಾಡ್ಬಿಟ್ಟಿದ್ದೀನಿ, ರೆಡಿ ಆಗಿದೆ. ಸೊ ಫ್ರೆಂಡ್ಸ್, ಸ್ಯಾರಿ ಚೇಂಜ್ ಮಾಡ್ಬಿಟ್ಟು ಇವಾಗ ಡ್ರೆಸ್ ಹಾಕೊಂಡು ತಿಂಡಿ ತಿನ್ನಕ್ಕೆ ಕೂತಿದ್ದೀನಿ. ನನ್ನ ಮಗ ನೋಡಿ ಹೆಂಗ್ ಕೂತವನು. ಹಾಯ್ ಮಾಡು ಚಿನ್ನಿ. <laughs> ಕುಚಿನಿ ಅವ್ನು ಕೂತ್ಕೊಂಡಿದ್ದಾನಂತೆ. ಸೊ ಇವಾಗ ತಿಂಡಿ ತಿನ್ನೋಣ ಫಸ್ಟು.
ಆ್ಯಸ್ ಯೂಶ್ವಲ್ ಅಮಾವಾಸ್ಯೆ ಇರೋದ್ರಿಂದ ನಾವು ಪ್ರತಿ ಅಮಾವಾಸ್ಯೆಲ್ಲೂ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಬಿಟ್ಟು ಎಡ್ಗಾಯಿ ಹೊಡೆದ್ಬಿಟ್ಟು ಬರ್ತೀವಿ ರೆಗ್ಯುಲರಾಗಿ. ಏನೋ ಒಂಥರ ಸಮಾಧಾನ. ಬೇರೆ ಯಾವ ದೇವಸ್ಥಾನಕ್ಕೂ ನಾವು ಜಾಸ್ತಿ ಹೋಗೋದೇ ಇಲ್ಲ, ಹೋಗೋದೇ ಇಲ್ಲ ಅಂತ ಹೇಳ್ಬೋದು. ಅಮಾವಾಸ್ಯೆಲಿ ಮಾಮೂಲಿ ಪೂಜೆ ಮಾಡಿಬಿಟ್ಟು ಮನೆಯಲ್ಲಿ ಸಂಜೆ ಟೈಮಲ್ಲಿ ಈ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ಚಾಮರಾಜಪೇಟೆಯಲ್ಲಿ ಇರೋದಿದು. ಇವತ್ತೇನೋ ಸದ್ಯಕ್ಕೆ ಮಳೆ ಇಲ್ಲ, ಹಾಗಾಗಿ ಆರಾಮ್ಸೆ ಹೋಗಿ ಬಂದ್ವಿ. ಹಾಗೆ ಸ್ವಲ್ಪ ವರಮಹಾಲಕ್ಷ್ಮಿಗೆ ಬೇಕಾಗಿರೋ ಐಟಮ್ನ ತರಬೇಕಿತ್ತು. ಬಟ್ ಗಾಂಧಿ ಬಜಾರ್ಗೆ ಹೋಗಿದ್ವಿ, ಹಾಗೆ ಮುಗಿಸ್ಕೊಂಡು. ನನಗಂತೂ ಅಂಗಡಿ ಸುತ್ತಿ ಸುತ್ತಿ ಸಾಕಾಯ್ತು, ಯಾವ ಅಂಗಡಿಲೂ ಸಿಗಲಿಲ್ಲ. ಕೊನೆಗೆ ಒಂದು ಅಂಗಡೀಲಿ ಸಿಕ್ತು, ದೊಡ್ಡ ಸ್ಟೋರಲ್ಲಿ. ಬಟ್ ಅಲ್ಲಿ ಐಟಮ್ ಖಾಲಿಯಾಗಿದೆ, ಬರಬೇಕು ಅಂದರು. ಸರಿ, ಪ್ರೈಸ್ ಎಷ್ಟು ಹೇಳಿ ಅಂತ ಕೇಳಿದೆ. 750 ಎಷ್ಟೋ ಹೇಳಿದ್ರು. ನಾನು
ಆಗಲಿಲ್ಲ. ಸೊ ನಾನು ಏನು ತರಬೇಕು ಅಂತ ಹೋಗಿದ್ದೆ ಗಾಂಧಿ ಬಜಾರ್ಗೆ, ಅದ್ರಲ್ಲಿ ಸಿಗಲಿಲ್ಲ. ಮಧ್ಯಾಹ್ನ ಹೋಗಿದ್ದೆ ಶಾಪಿಂಗ್ಗೆ, ಮತ್ತೆ ಅಲ್ಲಿ ಸ್ವಲ್ಪ ಸ್ಟೋನ್ಗಳು ತಂದೆ, ಮುಖವಾಡಕ್ಕೆ ಸ್ವಲ್ಪ ಅಲಂಕಾರ ಮಾಡೋಣ ಅಂದ್ಬಿಟ್ಟು. ಜೊತೆಲಿ ಬ್ಲೌಸ್ ಪೀಸ್ ತರಬೇಕಿತ್ತು, ನೋಡ್ತಾ ಇರ್ಬೋದು. ನಾನು ಯೂಶಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಡ್ಲಕ್ಕಿ ಇಕ್ಕಕ್ಕೆ ಬ್ಲೌಸ್ ಪೀಸ್ ತರ್ತೀವಲ್ವಾ, ನಾನು ಬ್ಲೌಸ್ ಪೀಸ್ ಯಾವ ಥರ ತರ್ತೀನಿ ಅಂದರೆ, ಇವಾಗ ಏನೋ ಒಂದು ಬ್ಲೌಸ್ ಪೀಸ್ ಇಲ್ಲ ಟ್ರೆಂಡಿಂಗಲ್ಲಿರೋ ಬ್ಲೌಸ್ ಪೀಸು ತರಕ್ಕೆ ಹೋಗಲ್ಲ ಯೂಶಲಿ ನಾನು. ಇವಾಗ ಇದು ಬಂದು ರೇಷ್ಮೆ ಸ್ಯಾರಿದು ಬ್ಲೌಸು, ತುಂಬ ಹೆವಿ ವರ್ಕ್ ಇದೆ ಇದು. ಆ್ಯಕ್ಚುಲಿ ಈ ಥರ ಹೆವಿ ವರ್ಕ್ ಇರೋ ಬ್ಲೌಸನ್ನ ನಾವು ಪ್ರತಿ ಒಂದು ಫಂಕ್ಷನ್ನಲ್ಲೂ ವೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒಂಥರ ತುಂಬಾ ಓವರ್ ಅನ್ಸ್ಬಿಡುತ್ತೆ ಇಷ್ಟೊಂದು ಓವರ್ ಆಗಿರೋದನ್ನ ಎಲ್ಲ ಫಂಕ್ಷನ್ಗೆ ಹಾಕೊಂಡು ಹೋಗೋಕೆ. ಹಾಗನ್ಬಿಟ್ಟು ನಾವು ರೇಷ್ಮೆ ಸ್ಯಾರಿಗಳಿಗೆ ಈ ಥರ ಓವರಾಗಿ ವರ್ಕ್ ಮಾಡಿಸಿರೋ ಬ್ಲೌಸ್ನ ಮಾಡಿಸದೆ ಇರೋಕ್ಕೂ ಆಗಲ್ಲ. ಈ ಓವರಾಗಿ ಮಾಡಿಸಿರೋಂಥ ಹೆವಿ ವರ್ಕ್ ಇರೋ ಬ್ಲೌಸನ್ನು ನಾವು ಎಲ್ಲ ಕಡೆಗೂ ವೇರ್ ಮಾಡಬೇಕಾ, ಸ್ಯಾರಿ ಇಷ್ಟ ಇದ್ರೂ ವೇರ್ ಮಾಡೋಕ್ಕಾಗಲ್ಲ. ಯಾಕಂದರೆ ಬ್ಲೌಸ್ ಅಷ್ಟೊಂದು ಗ್ರ್ಯಾಂಡ್ ಆಗಿದೆ, ಏಂತಕ್ಕೆ ಆ ಫಂಕ್ಷನ್ಗೆ ಅಷ್ಟೊಂದು ಗ್ರ್ಯಾಂಡ್ ಆಗಿರೋ ಸೀರೆ ಹಾಕೊಂಡು ಹೋಗೋದು ಅಂತ ಫೀಲ್ ಆಗುತ್ತೆ. ಬ್ಲೌಸ್ ಜೊತೆಗೆ ಒಂದು ಪ್ಲೈನ್ ಬ್ಲೌಸ್ ತೊಗೊಂಬಂದೆ. ಈ ಪ್ಲೈನ್ ಬ್ಲೌಸ್ ಪೀಸ್ನ ಸ್ಟಿಚ್ ಮಾಡಿಬಿಟ್ಟು ಬೇರೆ ಥರ ಅಂದರೆ ಸಿಂಪಲಾಗಿ ಒಂದು ಥ್ರೆಡ್ ವರ್ಕ್ ಮಾಡಿಸ್ಕೊಂಡ್ರೆ, ಯಾರು ಕುಂಕುಮ ಕರೆದ್ರೆ, ಇಲ್ಲ ಒಂದು ಸಿಂಪಲ್ ಆಗಿರೋ ಗೃಹ ಪ್ರವೇಶನೋ, ಇಲ್ಲ ಎಲ್ಲಾರ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೂ ರೇಷ್ಮೆ ಸೀರೆನ ಆರಾಮಾಗಿ ವೇರ್ ಮಾಡ್ಕೊಂಡು ಹೋಗ್ಬೋದು. ಈ ಥರ ಪ್ಲೈನ್ ಬ್ಲೌಸ್ ಮೇಲೆ ಥ್ರೆಡ್ ವರ್ಕ್ ಮಾಡಿಸ್ಕೊಂಡ್ಬಿಟ್ರೆ. ಇಷ್ಟು ಹೆವಿ ವರ್ಕ್ ಇರೋದು ಎಲ್ಲ ಕಡೆಗೂ ಸೂಟ್ ಆಗಲ್ಲ, ಒಂಥರ ಓವರ್ ಅನ್ಸ್ಬಿಡುತ್ತೆ. ಹಾಗಾಗಿ ಇದು ಇರಲಿ, ಇದೇನಾರ ರಿಸೆಪ್ಷನ್ಗೆ ಅಂತಕಾರ ವೇರ್ ಮಾಡಬೇಕು ಅಂದಾಗ ಗ್ರ್ಯಾಂಡ್ ಆಗಿರೋ ಫಂಕ್ಷನ್ಗಳಿಗೆ ಇದು ಇಂಪಾರ್ಟೆಂಟ್ ಕೊಡೋಣ. ಸೊ ಹಾಗೆ ಈ ಥರ ಬ್ಲೌಸ್ನು ಥ್ರೆಡ್ ವರ್ಕ್ ಮಾಡಿಸ್ಕೊಂಡ್ಬಿಟ್ರೆ ಇದನ್ನ ನಾವು ಸಿಂಪಲ್ ಎಲ್ಲಾರ ಹೋಗ್ಬೇಕು ಕುಂಕುಮಕ್ಕೋ ಎಲ್ಗಾರ ಆಸೆ ಆಯ್ತು ನಮ್ಗೆ ಆ ಸೀರೆ ಉಡಬೇಕು ಅನ್ಸ್ದಾಗ ಒಂದು ದೇವಸ್ಥಾನಕ್ಕಾದ್ರೂ ಆ ಬ್ಲೌಸ್ ಮ್ಯಾಚ್ ಆಗಬೇಕು, ಆ ಥರ ಇರಬೇಕು. ಹಾಗಾಗಿ ನಾನು ದೇವ್ರಿಗೆ ಈ ಥರ ಬ್ಲೌಸ್ ಪೀಸ್ ಪ್ಲೈನ್ ತಂದು ಇಟ್ಬಿಡ್ತೀನಿ. ಇದನ್ನ ಸ್ಟಿಚ್ ಮಾಡ್ಕೊಳ್ತೀನಿ ಮತ್ತು ಇದಕ್ಕೆ ಎಂಬ್ರಾಯ್ಡ್ರಿ ಮಾಡಿಸ್ಕೊಡ್ತೀನಿ, ಥ್ರೆಡ್ ವರ್ಕು. ಆವಾಗ ಬ್ಲೌಸ್ ಪೀಸು ವೇಸ್ಟ್ ಆಗಲ್ಲ. ದೇವಿಗೆ ಇಟ್ಟಿದ್ದು ಖುಷಿನೇ ಮಡ್ಲಕ್ಕಿಗೆ, ಅದನ್ನ ನಾವೇ ವಾಪಸ್ ವೇರ್ ಮಾಡೋದ್ರಿಂದ ಇನ್ನೂ ಒಳ್ಳೇದಾಗತ್ತೆ. ಹಾಗಾಗಿ ನಾನು ಈ ಥರ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸೇ ತಂದಿಡೋದು. ನಾನು ದೇವರಿಗೆ ಪೂಜೆಗೆ ಇಟ್ಬಿಟ್ಟು ಆಮೇಲೆ ನಾನೇ ಯೂಸ್ ಮಾಡ್ಕೊಳ್ತೀನಿ. ತುಂಬ ಗುಡ್ ಐಡಿಯಾ ಅಲ್ವಾ ಇದು? ಹಾಗಾಗಿ ನಾನು ಆ ಥರ ಮಾಡ್ಕೊಳ್ಳೋಕ್ಕೋಸ್ಕರ ಬ್ಲೌಸ್ ಪೀಸ್ ತೊಗೊಂಬಂದಿದ್ದೀನಿ 1 ಮೀಟರು. ಅಂದರೆ ಇವಾಗ ವರಮಹಾಲಕ್ಷ್ಮಿಗೆ ಒಂದು ಮಡ್ಲಕ್ಕಿ ಇಕ್ತೀವಿ. ಮತ್ತೆ ಗೌರಿ ಹಬ್ಬಕ್ಕೂ ಗೌರಮ್ಮನಿಗೆ ಬ್ಲೌಸ್ ಪೀಸ್ ಇಕ್ತೀವಲ್ವಾ, ಅವಾಗ ನಾನು ಏನು ಮಾಡ್ತೀನಿ, ನನಗೆ ಯಾವ ಬ್ಲೌಸ್ ಪೀಸು ಯಾವ ಸ್ಯಾರಿ ಬ್ಲೌಸ್ ಆಗಲ್ಲ, ಯಾವ್ದು ಹೆವಿ ವರ್ಕ್ ಇದೆ ಅದೇ ಕಲರ್ ತೊಗೊಬಂದು ರಿಟರ್ನ್ ದೇವ್ರ ಪೂಜೆ ಮಾಡಿಬಿಟ್ಟು ಹೊಸದನ್ನ ರಿಟರ್ನ್ ಅದನ್ನ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡು ಹಾಕೊಂಡ್ರೆ ನಮಗೆ ಬೆನಿಫಿಟ್, ವೇಸ್ಟ್ ಆಗಲ್ಲ. ಹಾಗಾಗಿ ಜೊತೆಲಿ ಒಂದು ವೆಲ್ವೆಟ್ದು ಬ್ಲೌಸ್ ಪೀಸ್ ತಂದಿದ್ದೀನಿ ನೋಡಿ.
ಗೌರಿ ಹಬ್ಬಕ್ಕೆ.
ಇದು ಬಂದು ನೆವಿ ಬ್ಲೂ ಕಲರು, ಗೌರಿ ಹಬ್ಬಕ್ಕಲ್ಲ ಇದು.
ಮತ್ತೆ?
ತೋರಿಸ್ತೀನಿ, ಇದು ಉಲ್ಟಾ ಇದೆ ಇದು. ಈ ಥರ ನೆವಿ ಬ್ಲೂ ಕಲರು ಚೆನ್ನಾಗಿದೆ ಇದನ್ನು ಕೂಡ.
ಹಾಂ,
ಸೊ ಇದನ್ನು ತಗೊಂಬಂದಿದ್ದೀನಿ.
ಲಾಸ್ಟ್ ಟೈಮ್ ನಮ್ಮಮ್ಮ ಬ್ರೌನ್ ಕಲರ್ ತಂದಿದ್ರು.
ಬ್ಲ್ಯಾಕ್ ಇಡಬಾರ್ದು ಅಂತ, ನೆವಿ ಬ್ಲೂ ಆದರೆ ಒಂಚೂರು ಬ್ಲ್ಯಾಕ್ ಥರನೇ ಕಾಣುತ್ತೆ, ಬಟ್ ಇದು ಬ್ಲ್ಯಾಕ್ ಅಲ್ಲ, ನೆವಿ ಬ್ಲೂ. ಒಳ್ಳೆಯದು, ದೇವ್ರ ಪೂಜೆಗೂ ಇಡ್ಬೋದು, ಇಲ್ಲ ನಮಗೆ ಬೇಕು ಅಂದ್ರೆ ಹೊಲ್ಸ್ಕೊಂಡು ಹಾಕ್ಕೋಬೋದು, ಯಾವುದಕ್ಕೆ ಬೇಕಾದ್ರೂ ಇದನ್ನು ಕಾಂಟ್ರಾಸ್ಟ್ ಮಾಡ್ಕೋಬೋದು ಲೈಟ್ ಕಲರ್ ಸಿಂಪಲ್ ಸ್ಯಾರಿಗಳಿಗೆ. ಹಾಗಾಗಿ ಆದಷ್ಟು ಈ ಥರ ಯೂಸ್ ಆಗುವಂಥ ಬ್ಲೌಸ್ ಪೀಸ್ಗಳನ್ನೇ ನಾನು ತೊಗೊಬಂದು ದೇವಿಗೆ ಇಡ್ತೀನಿ. ಅದನ್ನು ನಾವೇ ಯೂಸ್ ಮಾಡ್ಬೋದು, ವೇಸ್ಟ್ ಯಾಕೆ ಮಾಡೋದು, ಅನ್ನೆಸೆಸರಿ ದುಡ್ಡು ಅಲ್ವಾ, ಹಾಗಾಗಿ ಆ ಥರ ಮಾಡ್ತೀನಿ. ಸೊ ನೆಕ್ಸ್ಟ್ ಇನ್ನೇನು ತಂದೆ ಅಂದರೆ ದೇವ್ರಿಗೆ ಮಾಮೂಲಿ ಬಳೆ ಮತ್ತು ಕುಂಕುಮ ಕೊಡೋಕ್ಕೆ ಬಳೆ. ನಾನೇನೊಂದು 3 ಡಜನ್ ತರ್ತೀನಿ ಅಷ್ಟೇ, ಜಾಸ್ತಿ ತರಕ್ಕೆ ಹೋಗಲ್ಲ. ದೊಡ್ಡ ಸೈಜ್ 1 ಡಜನು, ಚಿಕ್ಕ ಸೈಜಲ್ಲಿ 2 ಡಜನ್ ತಂದಿದ್ದೀನಿ. ಅದೇ 2 4 2 6 ಈ ಥರ ತೊಗೊಂಬಂದಿರ್ತೀನಿ. ಯಾಕಂದರೆ ದೇವ್ರಿಗೂ ಪೂಜೆ ಮಾಡೋಕ್ಕಾಗತ್ತೆ. ಆಮೇಲೆ ಬರೋರು ಕೆಲವ್ರಿಗೆ ದಪ್ಪ ಕೈ ಇರುತ್ತೆ, ಕೆಲವ್ರಿಗೆ ಸಣ್ಣ ಇರುತ್ತೆ.
2 to 6.
ಹಾಗಾಗಿ 2 ಸೈಜಲ್ಲೂ ತಂದಿರ್ತೀನಿ. ನಮ್ಮ ಮನೆಗೇನು ಜಾಸ್ತಿ ಗೆಸ್ಟ್ ಬರಲ್ಲ ಯಾರೂ. ಏನು ಹಬ್ಬ ಅಂತ ಹುಡುಗಿದ್ರು ಒಂದು 5 ಜನ ಕುಂಕುಮಕ್ಕೆ ಬರ್ಬೋದಷ್ಟೇ. ಅದು ನಮ್ಮ ಅತ್ತಿಗೆದಿರೋ ಅವರು ಮಾಡ್ತಾರೆ, ಅವರು ಕರೀತಾರೆ. ಸೊ ನಾನು ಮಾಡ್ತೀನಿ, ನಾನು ಕರಿತೀನಿ, ಬರ್ತಾರೆ, ತಾಂಬೂಲ ತಗೊಂಡು ಹೋಗ್ತಾರೆ. ತಾಂಬೂಲ ಅಂದರೆ ಮಾಮೂಲಿ ಕಾಯಿ, ಅರ್ಶಿನ ಕುಂಕುಮ ಕೊಡ್ತೀನಿ, ಬಳೆ ಕೊಡ್ತೀನಿ ಅಷ್ಟೇ. ಅಷ್ಟು ತೊಗೊಂಡು ಹೋಗ್ತಾರೆ ಅಷ್ಟೇ. ಇವಾಗೆಲ್ಲ ನಾವು ಜಾಸ್ತಿ ಫ್ರೆಂಡ್ಸು ರಿಲೇಷನ್ಸ್ ಎಲ್ಲರನ್ನೂ ಗುಡ್ಡೆ ಹಾಕೊಳಕ್ಕಾಗಲ್ಲ ಫ್ರೆಂಡ್ಸ್. ಮೊದ್ಲಂಗೆ ಎಲ್ಲರೂ ಅಂಡರ್ಸ್ಟ್ಯಾಂಡಿಂಗಲ್ಲಿರಲ್ಲ, ಮತ್ತು ಒಬ್ರಿಗೆ ಕಂಡ್ರೆ ಒಬ್ರಿಗಾಗಲ್ಲ, ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ನಮಗೆ ಯಾರು ಕರೀತಾರೆ ಅವ್ರ ಮನೆ ಹಬ್ಬಕ್ಕೆ ಕುಂಕುಮಕ್ಕೆ, ನಾವು ಅವ್ರನ್ನ ರಿಟರ್ನ್ ಕರಿತೀವಿ. ಸೊ ಅಲ್ಲಿಗೆ 5 ಮೆಂಬರ್ಸ್ ಆಗ್ತಾರೆ. 5 ಜನ ಮುತ್ತೈದೆಯರು ಕುಂಕುಮ ಕೊಡಲೇಬೇಕು ಕಂಪಲ್ಸರಿ. 5 ಜನಕ್ಕೆ ತೆಂಗಿನಕಾಯಿ ಬಳೆ ಇಟ್ಟು ಕುಂಕುಮ ಕೊಟ್ಟು ಕಳಿಸ್ತೀನಿ. ಅವರು ನಮ್ಮನ್ನು ಹಾಗೆ ಕರೀತಾರೆ, ಕಳಿಸ್ತಾರೆ. ಕರೀದೇ ಇರೋರ್ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಅವರು ನಾವು ಕರಿಯೋಕ್ಕೆ ಹೋಗಲ್ಲ ಅಷ್ಟೇ. ಇವಾಗಿರೋದು ಅದೇ ಥರನೇ, ಪ್ರಪಂಚನೇ ಹಂಗಾಗ್ಬಿಟ್ಟಿದೆ ಅಷ್ಟೇ. ನಾವು ಅದೇ ಥರ ನಡ್ಕೊಂಡು ಹೋಗೋಣ. ಸೊ ಬನ್ನಿ, ನೆಕ್ಸ್ಟ್ ಬಂದು ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಏನೇನು ತಂದಿದ್ದೀನಿ ಅಂದರೆ, ಈ ಥರದ್ದು ಒಂದು ಪಿಂಕ್ ಸ್ಟೋನ್ ತಂದಿದ್ದೀನಿ. ಇದೆಲ್ಲ ಬಂದು 10-10 ಗ್ರಾಮ್ಸ್ ಕೊಡ್ತಾರೆ ಲೂಸು. ಆಮೇಲೆ ಇದನ್ನು ತಂದಿದ್ದೀನಿ. ಇದನ್ನ ಒಂಥರ ಮಾಟಿ ಥರ ಯೂಸ್ ಮಾಡೋಣ ಅಂತ ಅನ್ಕೊಂಡು ತಂದಿದ್ದೀನಿ. ನೋಡೋಣ ಏನೇನಾಗುತ್ತೆ ಇನ್ನೂ ಗೊತ್ತಿಲ್ಲ. ಇದು ಬಂದು ಲಕ್ಷ್ಮಿ ಕಾಸು, ಇದು ಅಷ್ಟೇ 10 ಗ್ರಾಮ್ ತಂದಿದ್ದೀನಿ. ಮತ್ತೆ ಇದ್ರ ಜೊತೆ ನಾನು ಸ್ವಲ್ಪ ಈ ಥರದ್ದು ತಂದಿದ್ದೀನಿ. ನೋಡೋಣ ಏನೇನು ಮಾಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ ನಂಗೂ. ಇದೊಂದು ಚಂದ್ರ ಮತ್ತೆ ಸುಮ್ಮನೆ ನನಗೆ ಮರ್ತೋಗ್ತಾ ಇದೆ, ಚಂದ್ರ ಸೂರ್ಯ ದೇವ್ರಿಗೆ.
ಸ್ಟಿಕ್ಕರಿಂಗಾ? ಇದು ಚಂದ್ರ
ಮತ್ತೆ ಇದು ಬಂದು ತಿಲಕ ದೇವ್ರಿಗೆ ಇಡಕ್ಕೆ ಅಂತ ತಂದಿದ್ದೀನಿ.
ಹಣೆದಾ?
ಚೆನ್ನಾಗಿರುತ್ತೆ.
ಇದು ಬಂದು ಬ್ಲೌಸ್ಗೆ ಎಂಬ್ರಾಯ್ಡ್ರಿ ಅಂತ, ಬ್ಲೌಸ್ ಸ್ಟಿಚ್ ಮಾಡೋ ಅಂತ ಮೆಟೀರಿಯಲ್ ಇದು.
ಏರು.
ಇದು ಬ್ಲೌಸ್ ಸ್ಟಿಚ್ ಮಾಡೋಂಥ ಮೆಟೀರಿಯಲ್. ಎರಡು ಓಲೆ ತರ ಯೂಸ್ ಮಾಡ್ಕೊಳ್ಳೋಣ, ಇದನ್ನ ಮಾಟಿ ತರ ಯೂಸ್ ಮಾಡೋಣ ಅನ್ಕೊಂಡು ತಂದಿದ್ದೀನಿ. ಜೊತೆಗೆ ಇವೆರಡು ಸ್ಟೋನ್. ಇದು ಬಂದು 40 ರುಪೀಸು ಫ್ರೆಂಡ್ಸ್, ಒಂದು ಬಂದು 40 ರುಪೀಸು, ಎರಡು ಪೀಸ್ ತಂದಿದ್ದೀನಿ. ಇದು ಸ್ವಲ್ಪ 120 ರುಪೀಸು. ಇದು ಚಂದ್ರ ಮತ್ತು ಸೂರ್ಯ. ಈ ತಿಲಕನೂ ಅಷ್ಟೇ 80 ರುಪೀಸು ಎಷ್ಟೋ ಇರಬೇಕು. ಇವೆಲ್ಲನೂ 40 40 ರುಪೀಸು. ಇದೆಲ್ಲ 10 10 ರುಪೀಸು. ಇದು ಜಾಸ್ತಿ ಇದೆ, ಇದು ಬಂದು 120 ರುಪೀಸ್ ಏನೋ ಹಾಕೊಂಡ್ರು. ಸೊ ಏನೇನು ಮಾಡ್ತೀನಿ ಅನ್ನೋದು ನನಗೂ ಐಡಿಯಾ ಇಲ್ಲ. ಒಟ್ಟಲ್ಲಿ ಒಂದು ಸ್ವಲ್ಪ ತೊಗೊಂಬಂದಿದ್ದೀನಿ ತಲೆಗೆ ಓಡ್ದಷ್ಟು. ಮಾಡೋಣ ದೇವಿಗೆ ಮುಖವಾಡಕ್ಕೆ ಅಲಂಕಾರಕ್ಕೆ ಐಟಮ್ಸ್ಗಳು ಅಂತ ಇದಿಷ್ಟು ತಂದಿದ್ದೀನಿ. ಇನ್ನು ಏನೇನು ಓಡುತ್ತೋ ನನ್ನ ಮೈಂಡಲ್ಲಿ, ಇನ್ನು ಏನೇನು ಮಾಡ್ತೀನಿ ಗೊತ್ತಿಲ್ಲ. ಒಳ್ಳೆ ಮಾಡುವಾಗ ತೋರಿಸ್ತೀನಿ. ನನಗೂ ಏನೋ ಮಾಡ್ತೀನಿ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನೋ ಕಾನ್ಸೆಪ್ಟ್ ಮೇಲೆ ತಂದಿದ್ದೀನಿ, ಮಾಡೋಣ. ಸೊ ಇದಿಷ್ಟು shopping ಮಾಡಿದ್ದೀನಿ, ಇನ್ನೂ shopping ಇದೆ. ಆ್ಯಕ್ಚುಲಿ ನಾನು ಹಿಂದಗಡೆ ದೇವ್ರಿಗೆ ಕಮಾನ್ ಥರ ಬರೋದು, ಜಡೆಗೆ ಹಾಕೋದು ಬರುತ್ತೆ ವರಮಹಾಲಕ್ಷ್ಮಿ ಮುಖವಾಡಕ್ಕೆ. ಇವಾಗ ಟ್ರೆಂಡಿಂಗ್ ಅದು, ಅದು ಸಿಗ್ಲಿಲ್ಲ, ಹುಡ್ಕಿ ಹುಡ್ಕಿ ಸಾಕಾಯ್ತು. ಇರು ಮುಖವಾಡಕ್ಕೆ ಇವಾಗ ಟ್ರೆಂಡಿಂಗ್ ಅದು, ಅದು ಸಿಗ್ಲಿಲ್ಲ, ಹುಡ್ಕಿ ಹುಡ್ಕಿ ಸಾಕಾಯ್ತು. ಇರು ಚಿನಿ.
ಬ್ಲ್ಯಾಕ್ ಮತ್ತೆ ಗೋಲ್ಡ್
ಗಾಂಧಿ ಬಜಾರಲ್ಲೆಲ್ಲ ಹುಡುಕಿದೆ, ಮತ್ತೆ ಎಲ್ಲ ಬ್ಯಾಂಗಲ್ ಸ್ಟೋರ್, ಫ್ಯಾನ್ಸಿ ಸ್ಟೋರ್ ಎಲ್ಲ ಹುಡುಕಿ, ಗಂದಿಗೆ ಅಂಗಡಿ ಹುಡುಕಿ ಎಲ್ಲ ಹುಡುಕಿ ಸಿಗ್ಲಿಲ್ಲ. ಕೊನೆಗೆ ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ದೀನಿ. ಇರು ಚಿನಿ, ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ದೀನಿ, ಅಮೆಝಾನ್ ಅಲ್ಲಿ ಬರುತ್ತೆ. ಬಂದಾಗ ನಿಮ್ ಜೊತೆ ತೋರಿಸ್ತೀನಿ, ರಿವ್ಯೂನು ಕೊಡ್ತೀನಿ. ನಂಗಂತೂ ತುಂಬಾ ಇಷ್ಟ ಇತ್ತು ಅದು ತಗೋಬೇಕು ಅಂತ ಬುಕ್ ಮಾಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಮತ್ತು ನಾನು ಯಾವ ಥರ ಅಲಂಕಾರ ಮಾಡ್ತೀನಿ. ಎಲ್ಲಾನು ಶಾರ್ಟ್ಸಲ್ಲೂ ಅಷ್ಟೇ, ಯೂಟ್ಯೂಬ್ vlog ಅಷ್ಟೇ ಅಪ್ಲೋಡ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಇದಿಷ್ಟು ಐಟಮ್ ತಂದಿದ್ದೆ. ಸೊ ನೋಡೋಣ, ಹಬ್ಬದ ಪ್ರಿಪೇರ್ ತಯಾರಿ ನಡೀತಾ ಇದೆ, ಹೇಗಾಗತ್ತೆ ನೋಡೋಣ, ಓಕೆನಾ? ಇವಾಗ ನೈಟ್ ಎಷ್ಟು 8:30 ಆಗಿದೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ, ಮಾದೇಶ್ವರನ ದೇವಸ್ಥಾನಕ್ಕೆ. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಮ್ಮ ರೆಗ್ಯುಲರ್ ನೈಟಿಗೆ ಬಂದ್ಬಿಟ್ಟಿದ್ದೀನಿ. ಸೊ vlog end ಮಾಡೋಣ ಅಂತ. ಇವಾಗ ಏನು ಮಾಡ್ತಾ ಇದ್ದೀನಿ ನೈಟ್ ಡಿನ್ನರ್ಗೆ ಅಂದರೆ, ಗಲಾಟೆ ನನ್ನ ಮಗನು, ಟೊಮೆಟೊ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗೆ ಕ್ವಿಕ್ಕಾಗೂ ಆಗುತ್ತೆ. ಮತ್ತು ಊಟ ಮಾಡ್ಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಾ ಇದೆ. ಇವತ್ತು ಅಡುಗೆನೇ ಮಾಡಿಲ್ಲ, ಅಂದರೆ ಸಾಂಬಾರು ಮಾಡಿಲ್ಲ ನಾನು. ಬೆಳಗ್ಗೆಯಿಂದ ಪೊಂಗಲ್ ಮಾಡಿದ್ದೆ. ಆಮೇಲೆ ಮಧ್ಯಾಹ್ನ ಏನು ಮಾಡಿದೆ, ಮೊಸರಿತ್ತು ಅಂತ ಮೊಸರು ಒಗ್ಗರಣೆ ಮಾಡ್ಕೊಂಡು ತಿಂದ್ವಿ. ಇವಾಗ ಅದಕ್ಕೆ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದ್ರು ನನ್ನ ಮಗಳು, ಹಾಗಾಗಿ ಟೊಮೆಟೊ ಬಾತ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ತಿಂದ್ಬಿಟ್ಟು ಮಲ್ಕೊಳ್ಳೋದು. ಸೊ ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ vlog ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ thank you so much ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಟಾಟಾ, ಬಾಯ್ ಬಾಯ್.